ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mithuna Rashi September ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹೇಗಿದೆ ನೋಡೋಣ ಸೆಪ್ಟೆಂಬರ್ ತಿಂಗಳು ಮಿಥುನ ರಾಶಿಯವರಿಗೆ. ಗ್ರಹಗಳು ಮತ್ತು ನಕ್ಷತ್ರಗಳು ಏನು ಫಲವನ್ನ ಕೊಡ್ತಾರೆ ಅನ್ನೋ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಕೆಲವರು ಹೇಳ್ತೀರಾ ಗುರುಜಿ ಫೋನ್ ಮಾಡ್ತೀರಾ, ಕೆಲವರು ಕಮೆಂಟ್ ಮಾಡ್ತೀರಾ, ಗುರುಜಿ ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ನನ್ನ ಜೀವನದಲ್ಲಿ ನಡೆದೇ ನಡೀತು, ಮೇ ತಿಂಗಳಲ್ಲೂ ನಡೀತು, ಜೂನಲ್ಲೂ ನಡೀತು, ಜುಲೈಯಲ್ಲೂ ನಡೀತು. ಇನ್ನು ಕೆಲವರು ಹೇಳ್ತೀರಾ ಗುರುಜಿ ನಾನು ಎರಡು ಮೂರು ತಿಂಗಳಿಂದ ನೋಡ್ತಾ ಇದ್ದೀನಿ, ನೀವು ಯಾ ಹೇಳಿದ್ ಯಾವುದು ನಡೆಯಲ್ಲ. ಇನ್ನು ಕೆಲವರು ಹೇಳ್ತೀರಾ ಒಂದು ಐವತ್ತು ಪರ್ಸೆಂಟ್ ನೀವು ಹೇಳಿದ್ ನಡೆಯುತ್ತೆ, ಇನ್ನು ಕೆಲವರು ಎಂಬತ್ತು ಪರ್ಸೆಂಟ್ ನಡೆಯುತ್ತೆ, ಇನ್ನು ಕೆಲವರು ನಡೆಯೋದೇ ಇಲ್ಲ, ಇಲ್ಲ ಹೋದ ತಿಂಗಳು ನಡೀತು ಈ ತಿಂಗಳು ಆ ರೀತಿ ನಡೀತಾ ಇಲ್ಲ. ಯಾಕೆ ಆ ಥರ ಆಗುತ್ತೆ? ಇದು ಜನರಲ್ ಪ್ರಿಡಿಕ್ಷನ್, ಗೋಚಾರ ಫಲ, ನಿಮ್ಮ ಜನ್ಮ ಜಾತಕದಲ್ಲಿ ದಶಾಭುಕ್ತಿ, ಆಮೇಲೆ ಗ್ರಹಗಳು ಭಿನ್ನಾಷ್ಟಕ ವರ್ಗ ಮತ್ತು ಸರ್ವಾಷ್ಟಕ ವರ್ಗಗಳನ್ನು ನೋಡ್ಬೇಕು. ಯಾವ ರಾಶಿನಲ್ಲಿ ಎಷ್ಟೆಷ್ಟು ಬಿಂದುಗಳನ್ನ ಯಾವ ಗ್ರಹಗಳು ಕೊಟ್ಟಿದ್ದಾರೆ, ಸರ್ವಾಷ್ಟಕ ವರ್ಗದಲ್ಲಿ ಎಲ್ಲಾ ಗ್ರಹಗಳು ಸೇರಿ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಆ ಗೋಚಾರದಲ್ಲಿ ಯಾವ ಗ್ರಹ ಎಲ್ಲಿ ಮೂವ್ ಆಗ್ತಾ ಇದೆ, ಅವಾಗ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಪ್ರಿಡಿಕ್ಷನ್ ಬರುತ್ತೆ. ಇಲ್ಲ ಅಂದ್ರೆ ಗುರುಜಿ ಹೇಳ್ತಾರೆ ಸರಿ ಇಲ್ಲ, ಇದ್ಯಾವ್ದು ನಡೆಯಲ್ಲ ಅಂತ ಕೆಲವರು ಅನ್ಕೊಂತೀರಾ, ಕೆಲವರು ನಡೀತಾ ಇದೆ ಅನ್ಕೊಂತೀರಾ. ಅದಕ್ಕೆ ನಿಮ್ ಜಾತಕ ನನಗೆ ಗೊತ್ತಾ, ನಿಮ್ ಭಿನ್ನಾಷ್ಟಕ ವರ್ಗ ಎಷ್ಟಿದೆ, ನಿಮ್ಗೆ ದಶಾಭುಕ್ತಿ ಯಾವ್ದು ನಡೀತಿದೆ ನನ್ಗೇನ್ ಗೊತ್ತು, ನೀವು ನೀವು ತೋರಿಸಿದ್ರೆ ತಾನೇ ಗೊತ್ತಾಗೋದು. ಹಾಗಾದ್ರೆ ಈಗ ಸೆಪ್ಟೆಂಬರ್ ತಿಂಗಳು ಅಂದ್ರೆ ಭಾದ್ರಪದ ಮಾಸ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಭಾದ್ರಪದ ಮಾಸ, ಅದಾದ್ಮೇಲೆ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಭಾದ್ರಪದ ಮಾಸ ಇರುತ್ತೆ. ಅದಾದ್ಮೇಲೆ ಆಶ್ವೀಜ ಮಾಸ ಆರಂಭ ಆಗುತ್ತೆ. ಭಾದ್ರಪದ ಮಾಸ ಅಂದ್ರೆ ಏನು? ಆಧ್ಯಾತ್ಮಿಕ ಮತ್ತು ಧಾರ್ಮಿಕವಾದಂತಹ ಮಾಸ, ಪವಿತ್ರವಾದಂತಹ ಮಾಸ. ಹಾಗಾದ್ರೆ ಈ ತಿಂಗಳಲ್ಲಿ ಏನು ವಿಶೇಷತೆಗಳು ಅಂದಾಗ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಅನಂತ ಪದ್ಮನಾಭ ವ್ರತ, ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ರಾಹು ಜಯಂತಿ, ಅನಂತನ ಹುಣ್ಣಿಮೆ. ಅನಂತ ಪದ್ಮನಾಭ ವ್ರತ ಭವಿಷ್ಯೋತ್ತರ ಪುರಾಣದಲ್ಲಿ ಇದೆ. ಅನಂತ ಪದ್ಮನಾಭ ವ್ರತದ ದಿನ ಅನಂತ ಪದ್ಮನಾಭ ಸ್ವಾಮಿಯನ್ನ ಆಹ್ವಾನ ಮಾಡಿ ಅನಂತ ದಾರದೊಡನೆ ಪೂಜಿಸಿ ದಾರವನ್ನ ಯಾರು ಧರಿಸ್ತಾರೋ ಅಂಥವ್ರಿಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗಿ ಸುಖ ಸಂತಾನ ಮತ್ತು ಕೀರ್ತಿ ಲಭಿಸುತ್ತೆ ಅಂತೇಳಿ ಭವಿಷ್ಯೋತ್ತರ ಪುರಾಣದಲ್ಲಿ ಇದೆ. ಎಲ್ಲರೂ ಕೂಡ ಅನಂತನ ಅನಂತ ಪದ್ಮನಾಭ ವ್ರತ ಮಾಡಿ. ಇನ್ನ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಮಹಾಲಯ ಪಕ್ಷಾರಂಭ, ಶ್ರಾದ್ದಾರಂಭ. ಯಾವ ಸಮಯದಲ್ಲಿ ನಡೆಯುತ್ತೆ? ಭಾದ್ರಪದ ಮಾಸ ನಿಮ್ಗೆಲ್ಲ ಆಗ್ಲೇ ಹೇಳಿದ್ದೀನಿ, ಕೃಷ್ಣ ಪಕ್ಷ ಪಾಡ್ಯಮಿ ಅಮಾವಾಸ್ಯೆಯವರೆಗೂ ಮಹಾಲಯ ಅಮ ಮಹಾಲಯ ಪಕ್ಷವನ್ನ ಆಚರಣೆ ಮಾಡಬೇಕು. ಈ ಪಕ್ಷ ಪೂರ್ತಿ ಮೃತತಿಥಿಗಳಲ್ಲಿ ಪಿತೃ ಪ್ರೀತ್ಯರ್ಥವಾಗಿ ಶ್ರಾದ್ದ ತರ್ಪಣಾದಿಗಳನ್ನ ನಡೆಸಬೇಕು ಅನ್ನುವಂಥದ್ದು ಇದೆ. ನಮ್ಮ ಪಿತ್ ನಮ್ಮ ಜಾತಕದಲ್ಲಿ ಪಿತೃದೋಷಗಳಿರುತ್ತೆ, ಭಾತೃದೋಷಗಳಿರುತ್ತೆ, ಸ್ತ್ರೀ ಶಾಪಗಳಿರುತ್ತೆ, ಅವೆಲ್ಲ ನಿವಾರಣೆ ಮಾಡ್ಕೊಳ್ಳೋಕೆ ಇದು ಒಳ್ಳೆ ಸಮಯ ಆಗಿದೆ. ನಮ್ಮ ಪೂರ್ವಿಕರನ್ನ ನಾವು ಜ್ಞಾಪಕ ಮಾಡಿಕೊಂಡು ಅವ್ರಿಗೆ ಶ್ರಾದ್ದ, ತಿಥಿ ಇವೆಲ್ಲ ಮಾಡುವಂತಹ ಸಮಯ. ಹಾಗಾದ್ರೆ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಮಹಾಲಯ ಅಮಾವಾಸ್ಯೆ. ಅದಾದ ನಂತರ ಮಹಾನವಮಿ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶರವನ್ನ ವ್ರತಾರಂಭ, ಅಂದ್ರೆ ಆಶ್ಯೂಜ ಮಾಸ ಆರಂಭ ಆಗುತ್ತೆ. ಶುಕ್ಲ ಪಾಡ್ಯಮಿಯಿಂದ ನವಮದವರೆಗೂ ಶಕ್ತಿ ಪೂಜೆಗಳನ್ನ, ದೇವಿ ದುರ್ಗೆಯನ್ನ ವಿವಿಧ ರೂಪದಲ್ಲಿ ಪೂಜಿಸಬೇಕಾಗುವಂತಹ ಸಮಯ. ಈ ದಿನಗಳಲ್ಲಿ ಕಾಳರಾತ್ರಿ, ಸರಸ್ವತಿ ಪೂಜೆ, ದುರ್ಗಾಷ್ಟಮಿ, ಆಯುಜ ಆಯುಧ, ಆಮೇಲೆ ಗಜಾಶ್ವ ಪೂಜೆಗಳನ್ನ ವಿಶೇಷವಾಗಿ ನೀವು ಆಚರಿಸಬೇಕು ಅನ್ನುವಂತಹ ವಿಶೇಷತೆ. ಅದಾದ ನಂತರ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸರಸ್ವತ್ಯ ವಾಹನಂ ಅಂತೀವಿ. ಯಾರಿಗೆ ವಿದ್ಯೆಗೆ ತೊಂದರೆ ಇದೆ, ಮಕ್ಕಳಿಗೆ ಓದಕ್ಕೆ ತೊಂದರೆ ಆಗ್ತಾ ಇದೆ, ಕೆಲವರಿಗೆ ಮಾತು ಬರಕ್ಕೆ ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಲೇಟ್ ಆಗ್ತಾ ಇದೆ ಅಂತವರು ಈ ವ್ರತಾರಂಭವನ್ನ ಮಾಡಬೇಕು. ಈ ವ್ರತ ಎಲ್ಲಿದೆ ಅಂದ್ರೆ ಸ್ಕಂದ ಪುರಾಣದಲ್ಲಿ ತಿಳಿಸಲಾಗಿದೆ. ಆಶೂಜ ಶುಕ್ಲ ಪಕ್ಷದ ಮೂಲಾ ನಕ್ಷತ್ರದಲ್ಲಿ, ಸರಸ್ವತಿ ಇದು ಮೂಲಾ ನಕ್ಷತ್ರ, ಪುಸ್ತಕದಲ್ಲಿ ಸರಸ್ವತಿಯನ್ನ ಆಹ್ವಾನಿಸಿ ಪೂಜಿಸಬೇಕು. ಈ ವ್ರತ ಆಚರಣೆ ಯಾರ್ಯಾರು ಮಾಡ್ತೀರಿ ಅವರಿಗೆ ಸಕಲ ಪಾಪಗಳು ಪರಿಹಾರ ಆಗಿ ಸರಸ್ವತಿ ಅನುಗ್ರಹ ಆಗುತ್ತೆ, ದೊರಕುತ್ತೆ ನಿಮ್ಗೆಲ್ಲ. ಇದು ಈ ತಿಂಗಳ ವಿಶೇಷವಾದಂತಹ ದಿನಗಳು. ಹಾಗಾದ್ರೆ Mithuna Rashi September ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ. ಈ ತಿಂಗಳಲ್ಲಿ ಶುಕ್ರ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ರಾತ್ರಿ ಹನ್ನೆರಡು ಗಂಟೆ ಹದಿನೇಳು ನಿಮಿಷದವರೆಗೂ ಕಟಕ ರಾಶಿಯಲ್ಲಿದ್ದು, ಕಟಕ ರಾಶಿಯಿಂದ ಹದಿನಾಲ್ಕನೇ ತಾರೀಕು ನಂತರ ಸಿಂಹ ರಾಶಿಗೆ ಪ್ರವೇಶ ಆಗ್ತಾನೆ. ಶುಕ್ರ ನಿಮಗೆ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿ. ಬುಧ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಹನ್ನೊಂದು ಗಂಟೆ ಏಳು ನಿಮಿಷ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ. ಸೂರ್ಯ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಒಂದು ಗಂಟೆ ನಲವತ್ತೇಳು ನಿಮಿಷಕ್ಕೆ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಎಲ್ಲ ಗ್ರಹಗಳು ಮತ್ತು ನಕ್ಷತ್ರಗಳು ಈ ತಿಂಗಳು ನಿಮ್ಗೆ ಏನು ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ನಿಮ್ಗೆ ಭಯ ಪಡಿಸ್ಬೋದು, ಗುರುಜಿ ಏನಂತ, ಗುರು ನಿಮ್ಮ ಜನ್ಮ ಜಾತಕದಲ್ಲಿ ಜನ್ಮ ರಾಶಿಯಲ್ಲಿ ಇದ್ದಾನೆ, ತೊಂದರೆಗಳಾಗುತ್ತೆ ಅಂತ. ಆದ್ರೆ ಇತರೆ ಗ್ರಹಗಳು ನಿಮಗೆ ಶುಭ ಫಲಗಳನ್ನ ಕೊಡ್ತಾರೆ. ಈ ತಿಂಗಳಲ್ಲಿ ಯಶಸ್ಸು, ಚಿಗುರಿದ ಯಶಸ್ಸು, ಈಗ ಯಶಸ್ಸು ಆರಂಭ ಆಗುತ್ತೆ, ಇದು ಗ್ಯಾರಂಟಿ. ಸ್ವಲ್ಪ ತಾಳ್ಮೆ ನಿಮಗೆ ಬಹಳ ಮುಖ್ಯ ಅನ್ನುವಂಥ ವಿಚಾರ ತಿಳಿಸ್ತಾ, ಯಾಕೆಂದ್ರೆ ಶುಕ್ರ ದ್ವಿತೀಯ ಭಾವದ ದ್ವಿತೀಯ ಭಾವದಲ್ಲೂ ಇರ್ತಾನೆ, ತೃತೀಯ ಭಾವದಲ್ಲೂ ಸಂಚಾರ ಆಗ್ತಾನೆ. ಎರಡನೇ ಮನೆ ಅಂದಾಗ ಏನಂತೀವಿ? ಧನಸ್ಥಾನ, ಕುಟುಂಬ ಸ್ಥಾನ. ಹಾಗಾದ್ರೆ ಪಂಚಮಾಧಿಪತಿ, ನೀವು ಯಾರನ್ನ ಪ್ರೀತಿ ಮಾಡ್ತಾ ಇದ್ದೀರೋ ಅವ್ರನ್ನ ಮನೆ ಕರ್ಕೊಂಡ್ ಬರ್ತೀರಿ. ಅದು ನೀವು ಶೇರ್ ಮಾರ್ಕೆಟು, ಲಾಟ್ರಿ, ಕ್ಯಾಸಿನೋ ಅಥವಾ ಹಾರ್ಸ್ ರೈಡಿಂಗ್ ಇದರೆಲ್ಲ ಹಣ ಮಾಡಿ ಹಣ ನಿಮ್ಮ ಹತ್ರ ವಾಪಸ್ ಬರುವಂತಹ ತಿಂಗಳು ಹದಿನೈದನೇ ತಾರೀಕು ಒಳಗಡೆ ಕೆಲವರು ಇಂಟ್ರಾಡೇ ಮಾಡ್ತೀರಿ, ಕೆಲವರು ಸ್ವಿಂಗ್ ಟ್ರೇಡಿಂಗ್ ಮಾಡ್ತೀರಿ, ಕೆಲವರು ಮ್ಯಾಚ್ ಫಿಕ್ಸಿಂಗ್ ಮಾಡ್ತೀರಿ. ಇದನ್ನೆಲ್ಲ ದುಡ್ಡು ನಿಮಗೆ ಮಿಥುನ್ ರಾಶಿಯವರಿಗೆ ಪ್ರಾಪ್ತಿಯಾಗುವಂತಹ ಸಮಯ. ಯಾಕೆಂದ್ರೆ ಪಂಚಮಾಧಿಪತಿ ಧನಭಾವದಲ್ಲಿ, ಆಮೇಲೆ ವ್ಯಯಾಧಿಪತಿ, ಅಯ್ಯೋ ಎಷ್ಟೋ ದುಡ್ಡು ಮಾಡಿದೆ ಗುರುಜಿ ಹಂಗೆ ಕಳ್ಕೊಂಡೆ ಅನ್ನುವಂತಹ ಮನಸ್ಥಿತಿನೂ ಕೂಡ ಉದ್ಭವ ಆಗ್ಬೋದು. ಧನಭಾವ, ಯಾರ್ಯಾರು ಉತ್ತಮ ಭಾಷಣಗಾರರಿದ್ದೀರಿ, ಟಿವಿಲಿ ಆಂಕರ್ಸ್ ಇದ್ದೀರಿ, ನಿಮ್ಮ ಹೆಸರು ಪ್ರಸಿದ್ಧಿಯಾಗುತ್ತೆ. ನಿಮ್ಮ ಭಾಷಣ ಏನ್ ಮಾತಾಡ್ತಿರೋದು ಪರಿಣಾಮಕಾರಿಯಾಗಿರುತ್ತೆ. ಕುಟುಂಬದಲ್ಲಿ ಸುಖ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಹೇಳಿದ ಚಿಗುರಿದ ಯಶಸ್ಸು, ಈಗ ಯಶಸ್ಸು ಸ್ಟಾರ್ಟ್ ಆಗ್ತಿದೆ. ನಿಮಗೆ ರಾಜವೈಭವ ಪ್ರಾಪ್ತಿಯಾಗುತ್ತೆ. ಇನ್ನು ಕೆಲವರು ಇತರರ ಜೊತೆ ದಾಂಪತ್ಯ ಸುಖವನ್ನ ಯಾವ ತಡೆಯಿಲ್ಲದೆ ನಡೆಸುವಂತ ಸಾಧ್ಯತೆಗಳಿದೆ. ಅಥವಾ ಕೆಲವರಿಗೆ ಪುರುಷರಾಗಿದ್ದರೆ ಪತ್ನಿಯಿಂದ ಪೂರ್ಣ ಸುಖ, ಸ್ತ್ರೀಯರಾಗಿದ್ದರೆ ಪತಿಯಿಂದ ಪೂರ್ಣ ಸುಖವನ್ನ ಪಡಿತೀರಿ. ಮಾತನಾಡುವ ಸಾಮರ್ಥ್ಯ, ಶುಕ್ರ ಎರಡನೇ ಮನೆಯಲ್ಲಿದ್ದಾಗ ಮಾತು, ವಾಕ್ಸ್ಥಾನ, ಮಾತನಾಡುವ ಸಾಮರ್ಥ್ಯ ಕೂಡ ನಿಮಗೆ ಹೆಚ್ಚಾಗುತ್ತೆ. ಹಾಗಾದ್ರೆ ಹದಿನೈದನೇ ತಾರೀಕುವರೆಗೂ ಇವೆಲ್ಲ ಫಲ ಶುಕ್ರ ಕೊಡ್ತಾನೆ. ಅದು ನಿಮ್ಗೆ ಶುಕ್ರ ದಶೆ, ಶುಕ್ರ ಭುಕ್ತಿ, ನಿಮ್ ಜಾತಕದಲ್ಲಿ ಶುಕ್ರ ಬಿಂದುಗಳನ್ನ ಹೆಚ್ಚಾಗಿ ಕೊಟ್ಟಾಗ ಇವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಜಾತಕ ನೋಡ್ಬೇಕು. ಜಾತಕ ಗೊತ್ತಿಲ್ಲ ಅಂದ್ರೆ ನೀವು ಏನೇನೋ ಬೇರೆ ಬೇರೆ ತರ ಕಮೆಂಟ್ ಮಾಡ್ತೀರಾ. ಅದೇ ಶುಕ್ರ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸಹೋದರ ಸಹೋದರಿಯಿಂದ ನಿಮಗೆ ಅನುಕೂಲ, ಉತ್ತಮ ನೆರೆಹೊರೆ, ಜಯ, ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲೂ ಕೂಡ ಅಭಿವೃದ್ಧಿಯನ್ನ ಈ ತಿಂಗಳು ನಿಮಗೆ ಪ್ರಾಪ್ತಿಯಾಗತ್ತೆ. ಹಾಗಾದ್ರೆ ಏನೇನೋ ಇವೆಲ್ಲ ಪಾಸಿಟಿವ್ ಆಯ್ತು, ಏನೇನೋ ನೆಗೆಟಿವ್ ಆಗ್ಬೋದು ಸೆಪ್ಟೆಂಬರ್ ತಿಂಗಳಲ್ಲಿ, ನಾನು ಯಾವ್ದ್ರ ಬಗ್ಗೆ ನಾನು ಪ್ರಿಕಾಷನ್ ತಗೋಬೇಕು ಅಂತ ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಇರುತ್ತೆ. ಬುಧ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಅನ್ನ ಕೊಡ್ತಾನೆ. ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಭ ಫಲವನ್ನ ಕೊಡ್ತಾನೆ. ಬುಧ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಭಯ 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 ಇರಬಾರ್ದು. ಭಯಮೇವಸ್ತಿ ಶತ್ರು, ಭಯ ಅನ್ನೋದೇ ಶತ್ರು ಅಲ್ವಾ? ಮಾನಸಿಕವಾಗಿ ನಮಗೆ ಭಯ ಆಗುತ್ತೆ.
ಅಲ್ವಾ? ಎಲ್ಲಾ ಮನುಷ್ಯನಿಗೂ ಸ್ವಲ್ಪ ಭಯ ಅನ್ನೋದು ಇದ್ದೇ ಇರುತ್ತೆ. ಆದ್ರೆ ಕೆಲವ್ರಿಗೆ ಸುಮ್ ಸುಮ್ನೆ ಮನೆ ಮನಸ್ಸಿನಲ್ಲಿ ಭಯ, ಹೆದರಿಗೆ, ಇನ್ನು ಕೆಲವರಿಗೆ ಕಳ್ತನ ಆಗ್ಬೋದು, ಧನ ನಷ್ಟ ಆಗ್ಬೋದು, ಅಥವಾ ಸರ್ಕಾರದ ಕೋಪದಿಂದ ಕೆಲವರಿಗೆ ಸೆರೆವಾಸ ಆಗ್ಬೋದು, ಹಿರಿಯ ಅಧಿಕಾರಿಗಳಿಂದ ನಷ್ಟ ಆಗುವಂಥದ್ದು, ಸರ್ಕಾರದಿಂದ ನಷ್ಟ ಆಗುವಂಥದ್ದು, ಅಥವಾ ಶತ್ರುಗಳಿಂದ ಭಯ ಉಂಟು ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಇವೆಲ್ಲ ನೆಗೆಟಿವ್ ಎಫೆಕ್ಟ್ ಇದೆ. ಅದಕ್ಕೆ ಹಂಗಾರೆ ಪರಿಹಾರ ಇಲ್ವಾ? ಖಂಡಿತ ಪರಿಹಾರ ಕೂಡ ನಾನು ತಿಳಿಸ್ತೀನಿ. ಹಾಗಾದ್ರೆ ಕುಜ ನಿಮ್ಮ ಜನ್ಮ ಜಾತಕಕ್ಕೆ ಮಿಥುನ ರಾಶಿಯವರಿಗೆ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಆತುರ ಮಾಡಕ್ ಹೋಗ್ಬೇಡಿ. ಯಾರಂತ ಪ್ರೀತಿ ಮಾಡ್ತಾ ಇದ್ದೀರಾ ಅವರ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿ. ಆತುರ ಪಟ್ಟಾಗ ಏನಾಗುತ್ತೆ, ಪ್ರೀತಿ ನಿಮಗೆ ಲಭಿಸಲ್ಲ. ಎಲ್ಲೋ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ಕೊಂತೀರಾ, ಅಲ್ಲೂ ಕೂಡ ಆತುರ ಪಡಬಾರ್ದು. ಆಗ ಅಂದ್ರೆ ಇನ್ವೆಸ್ಟ್ಮೆಂಟ್ ಇಂದ ದುಡ್ಡು ಬರುತ್ತೆ ಅಂದ್ರಲ್ಲ ಗುರುಜಿ, ಬರುತ್ತೆ, ಆತುರ ಪಟ್ರೆ ಬರಲ್ಲ. ಕಳ್ಳತನದಿಂದ ಧನ ನಷ್ಟ ಸಂಭವ, ಅಪ್ರಾಮಾಣಿಕತೆ ಇರಬಾರ್ದು, ಮಕ್ಕಳ ಆರೋಗ್ಯಕ್ಕೆ ತೊಂದರೆಗಳಾಗುವಂಥದ್ದು, ಅಥವಾ ಕೆಲವರಿಗೆ ಹೃದಯ ವ್ಯಾಧಿಗಳು ಬರುವಂತಹ ಸಾಧ್ಯತೆಗಳು, ಇತರ ಸಂಪಾ ಸಂಸಾರದಲ್ಲಿ ಪ್ರವೇಶ ಮತ್ತು ಲೈಂಗಿಕ ಸಂಬಂಧಗಳನ್ನ ಕೆಲವರು, ಎಲ್ಲರೂ ಅಲ್ಲ, ಬೆಳೆಸಿಕೊಳ್ಳುವ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾದ್ರೆ ವಿದ್ಯಾರ್ಥಿಗಳಿಗೆ ಹೇಗಿದೆ? ವಿದ್ಯಾರ್ಥಿಗಳಿಗೆ ಈ ತಿಂಗಳು ಹದಿನೈದನೇ ತಾರೀಕು ಮೇಲೆ ಚೆನ್ನಾಗಿ ಓದ್ತೀರಾ, ಒಳ್ಳೆ ಮಾರ್ಕ್ಸ್ ತಗೊಂತೀರಾ. ಹದಿನೈದನೇ ತಾರೀಕುವರೆಗೂ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಕಷ್ಟ ಇರುತ್ತೆ. ಹದಿನೈದನೇ ತಾರೀಕು ಮೇಲೆ ವಿದ್ಯಾರ್ಥಿಗಳಿಗೂ ಕೂಡ ಟೈಮ್ ಚೆನ್ನಾಗಿರುತ್ತೆ, ಒಳ್ಳೇದಾಗುತ್ತೆ. ಸೂರ್ಯ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ತಾಯಿಗೆ ಕೋಪ ಹೆಚ್ಚಾಗುವ ಸಾಧ್ಯತೆಗಳು ಇರುತ್ತೆ, ಎಚ್ಚರ. ವಾಹನಗಳಿಂದ ನಷ್ಟ, ರಿಪೇರಿಗಳಿಂದ ತೊಂದರೆ, ಇನ್ನು ಕೆಲವರು ಸ್ಥಳ ಬದಲಾವಣೆಯನ್ನ ಮಾಡ್ಕೋಬಹುದು. ಹಾಗಾದ್ರೆ ಏನು ಪರಿ ಪರಿಹಾರ ಗುರುಜಿ? ಕೆಲವೆಲ್ಲ ಶುಭ ಫಲಗಳಿದೆ, ಕೆಲವೆಲ್ಲ ಅಶುಭ ಫಲಗಳಿದೆ. ಅಶುಭ ಫಲಗಳ ನೆಗೆಟಿವ್ ಎಫೆಕ್ಟು ನಿಮಗೆ ಪ್ರಾಪ್ತಿ ಆಗ್ಬಾರ್ದು, ಶುಭ ಫಲಗಳೇ ಪ್ರಾಪ್ತಿ ಆಗ್ಬೇಕು ಅಂದಾಗ ನೀವು ಈ ಮಂತ್ರವನ್ನ ಎಲ್ಲರೂ ಕೂಡ ಪೆನ್ನು ಪೇಪರ್ ತಗೊಳ್ಳಿ, ನಾನು ಹೇಳುವಂತ ಮಂತ್ರವನ್ನ ಈ ತಿಂಗಳು ಜಪ ಮಾಡಿ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ. ಇನ್ನೊಂದ್ಸಲ ಹೇಳ, ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿ ಭಯೇಭ್ಯಸ್ತ್ರಾಹಿ ಸೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಕ್ಲೀನಾಗಿ ಬರ್ಕೊಂಬಿಡಿ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿ ಸೋ ದೇವಿ ದುರ್ಗ ದುರ್ಗೇ ದೇವಿ ನಮೋಸ್ತುತೆ. ಈ ಮಂತ್ರವನ್ನ ಜಪ ಮಾಡಿ, ಒಳ್ಳೇದಾಗತ್ತೆ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ನೀವೆಲ್ಲರೂ ಕೂಡ ಭಗವಂತ ಓಂ ವೀರಭದ್ರಾಯ ನಮಃ ಅಂತೇಳಿ ವೀರಭದ್ರನನ್ನ, ಭದ್ರಕಾಳಿಯನ್ನ ನೆನಪು ಮಾಡಬೇಕು. ವೀರಭದ್ರ ಸ್ವಾಮಿಯ ದರ್ಶನ ಮಾಡಿ, ವಿಭೂತಿಯಿಂದ ಪೂಜೆ ಮಾಡಿ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಈ ತಿಂಗಳು ಕಡಿಮೆ ಆಗುತ್ತೆ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ವಿಡಿಯೋನ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲಾನು ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.